ನಮಸ್ಕಾರ, ನೀವು ನೋಡ್ತಾ ಇದ್ರ Ashwaveega News. ನಾನು ಮಹೇಶ್ ದಂಡು. ಮೊದಲಿಗೆ ಕ್ಷಣದ ಹೆಡ್ಲೈನ್ಸ್. ಕದನ ವಿರಾಮಕ್ಕೆ ಅಂಗಲಾಚಿ ಮತ್ತೆ ದಾಳಿ. ನಿರಂತರವಾಗಿ ಪಾಕ್ನಿಂದ ಡ್ರೋನ್ ಶೆಲ್ ಅಟ್ಯಾಕ್. ವಾಯುಪಡೆಯಿಂದ ಶತ್ರು ದೇಶದ ವೆಪನ್ಸ್ ರಿಲೀಸ್. ಪಾಕಿಸ್ತಾನದ ವಿರುದ್ಧ ಮುಂದುವರೆದ ವಾಟರ್ ವಾರ್. ಸಲಾಲ್ ಡ್ಯಾಂನಿಂದ ಭಾರೀ ಪ್ರಮಾಣದ ನೀರು ರಿಲೀಸ್. ಸಿಯಾಸಿ ನದಿ ಪಾತ್ರದಲ್ಲಿ ಪ್ರವಾಹದ ಭೀತಿ. ಪಾಕ್ ವಿರುದ್ಧದ ಭಾರತೀಯ ಸೇನೆ ಹೋರಾಟ. ಗಡಿಯಲ್ಲಿ ಭಾರತೀಯ ಯೋಧರು ಹುತಾತ್ಮ. ಬಿಎಸ್ಎಫ್ ಇನ್ಸ್ಪೆಕ್ಟರ್ ಇಮ್ತಿಯಾಜ್, ಸುರೇಂದರ್ ಸಿಂಗ್ ವೀರಮರಣ. ಭಾರತ ಪಾಕಿಸ್ತಾನ ನಡುವೆ ಕದನ ವಿರಾಮ. ನಾಳೆ ಹೈ ವೋಲ್ಟೇಜ್ ಮೀಟಿಂಗ್. ಎರಡು ದೇಶದ ಸೇನಾಧಿಕಾರಿಗಳ ಜೊತೆ ಮಾತುಕತೆ. ಭಾರತೀಯ ಸೇನೆ ಬೆಂಬಲಿಸಿ ಬಿಜೆಪಿ ವಾಕ್ದಾನ. ರಾಷ್ಟ್ರ ರಕ್ಷಣೆಗಾಗಿ ನಾವೆಲ್ಲರೂ ಘೋಷವಾಕ್ಯದಡಿ ರ್ಯಾಲಿ. ತ್ರಿವರ್ಣ ಧ್ವಜ ಹಿಡಿದು ಕೇಸರಿ ಪಡೆ ಮೆರವಣಿಗೆ. ಕದನ ವಿರಾಮ ಘೋಷಣೆ ಬಳಿಕವೂ ಕೂಡ ಪಾಕಿಸ್ತಾನ ರಣಹೇಡಿ ಬುದ್ಧಿಯನ್ನ ಮುಂದುವರಿಸಿದೆ, ನರಿ ಬುದ್ಧಿಯನ್ನ ಮುಂದುವರಿಸಿದೆ. ನಿನ್ನೆ ನೈಟ್ ಕಂಪ್ಲೀಟ್ ಆಗಿ ಪಾಕಿಸ್ತಾನ ಡ್ರೋನ್ ಮತ್ತು ಬೇರೆ ಎದ್ದ ರೀತಿಯಲ್ಲಿ ಕ್ಷಿಪಣಿ ದಾಳಿಯನ್ನ ನಡೆಸಿದೆ. ಇದರ ನಡುವೆ ನಾಳೆ ಕದನ ವಿರಾಮದ ಬಗ್ಗೆ ಹೈ ವೋಲ್ಟೇಜ್ ಮೀಟಿಂಗ್ ಕೂಡ ಇದೆ. ಭಾರತ ಪಾಕಿಸ್ತಾನ ನಡುವೆ ಕದನ ವಿರಾಮ ಘೋಷಣೆಯಾಗಿತ್ತು, ಆದರೆ ಪಾಕಿಸ್ತಾನ ಉಲ್ಲಂಘನೆ ಮಾಡಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಹೈ ವೋಲ್ಟೇಜ್ ಮೀಟಿಂಗ್ ಕೂಡ ಇದೆ. ಕದನ ವಿರಾಮದ ಮಾತುಕತೆ ಒಪ್ಪಿಯೂ ಕೂಡ ದಾಳಿಯನ್ನ ಮಾಡಿದೆ. ನಾಲ್ಕು ರಾಜ್ಯ ಟಾರ್ಗೆಟ್ ಮಾಡಿ ಪಾಕಿಸ್ತಾನ ನಿರಂತರವಾಗಿ ಡ್ರೋನ್ ಶೆಲ್ ದಾಳಿಯನ್ನ ನಡೆಸಿತು. ಮಾತುಕತೆ ನಡುವೆ ಪಾಕಿಸ್ತಾನದ ದಾಳಿ ಬಗ್ಗೆ ಪ್ರಸ್ತಾಪ ಆಗುವ ಸಾಧ್ಯತೆ ಇದೆ. ಕದನ ವಿರಾಮ ಬಳಿಕ ನಡೆದಂತ ಅಟ್ಯಾಕ್ ಬಗ್ಗೆ ಚರ್ಚೆ. ಎರಡು ದೇಶದ ಸೇನಾಧಿಕಾರಿಗಳು ಮಾತುಕತೆಯಲ್ಲಿ ಭಾಗಿಯಾಗ್ತಾರೆ. ನಿನ್ನೆ ಸಂಜೆ ಐದು ಗಂಟೆ ಸುಮಾರಿಗೆ ಭಾರತ ಪಾಕಿಸ್ತಾನದ ನಡುವೆ ಕದನ ವಿರಾಮ ಘೋಷಣೆ ಆಯಿತು. ಆದ್ರೆ ಆ ಕದನ ವಿರಾಮ ಘೋಷಣೆ ಕೇವಲ ಮೂರು ಗಂಟೆಯ ವ್ಯಾಲಿಡಿಟಿ ಮಾತ್ರ ಇತ್ತು. ಪಾಕಿಸ್ತಾನ ನಿನ್ನೆ ಕತ್ತಲಾಗ್ತಾ ಇದ್ದಂತೆ ಮತ್ತೆ ತನ್ನ ನರಿ ಬುದ್ಧಿಯನ್ನ ತೋರಿಸ್ತು, ರಣಹೇಡಿ ಬುದ್ಧಿಯನ್ನ ತೋರಿಸ್ತು. ಒಂದು ಕಡೆ ಶಾಂತಿ ಬೇಕು ಶಾಂತಿ ಬೇಕು ಅಂತ ಜಪನೆ ಮಾಡಿ ಶಾಂತಿ ಮಂತ್ರವನ್ನ ಜಪಿಸಿ ಅಮೆರಿಕಾದ ಮುಂದೆ ಮಂಡಿಯೂರಿ ನಮಗೆ ಶಾಂತಿ ದಯಪಾಲಿಸಿ ಕದನ ವಿರಾಮ ಘೋಷಣೆ ಮಾಡಲಿಕ್ಕೆ ಸಹಾಯ ಮಾಡಿ ಮಧ್ಯಸ್ಥಿಕೆ ವಹಿಸಿ ಅಂತ ಹೇಳಿತ್ತು. ಅಮೆರಿಕ ಕೂಡ ಆ ಕೆಲಸವನ್ನ ಮಾಡ್ತು. ಪಾಪ ಅಮೆರಿಕಾಗೆ ಏನು ಗೊತ್ತು ಪಾಕಿಸ್ತಾನದ ನರಿ ಬುದ್ಧಿ ಎಂತಹದ್ದು ಅಂತ ಹೇಳಿ.
ಸಂಜೆ ಆಗ್ತಾ ಇದ್ದಂತೆ ಕದನ ವಿರಾಮ, ಅದಾದ ನಂತರ ಕತ್ತಲ ಆವರಿಸ್ತಾ ಇದ್ದಂತೆ pakistan ನರಿ ಬುದ್ಧಿಯನ್ನ ತೋರಿಸ್ತು, ಡ್ರೋನ್ ಹಾರಾಟ, ಡ್ರೋನ್ ದಾಳಿಯನ್ನ ಮಾಡ್ತು, ಕ್ಷಿಪಣಿ ದಾಳಿಯನ್ನ ಮಾಡ್ತು. ಈ ಎಲ್ಲಾ ದಾಳಿಯನ್ನ ಕೂಡ pakistan ದ ಈ ಎಲ್ಲಾ ದಾಳಿಯನ್ನ ಕೂಡ ಭಾರತ ಹೊಡೆದುರುಳಿಸ್ತು. ಆದ್ರೆ ಹಾಗಾದ್ರೆ ಈ ಕದನ ವಿರಾಮ ಎಲ್ಲಿಗ್ ಬಂತು? ಕದನ ವಿರಾಮ ಕೇವಲ ಇದು ಕಪಟ ವಿರಾಮ ಆಯ್ತಾ? ಈ ಪ್ರಶ್ನೆಗಳು ಈಗ ಮೂಡ್ತಾ ಇರುವಂತದ್ದು. ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಪಡೆಯೋಣ. ನಮ್ಮ ಪ್ರತಿನಿಧಿ ಅಭಿಷೇಕ್ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಅಭಿಷೇಕ್, ಮುಖ್ಯವಾಗಿ ನಿನ್ನೆ ಕದನ ವಿರಾಮ ಘೋಷಣೆ ಆಯಿತು, ಬಟ್ pakistan ದ ಬುದ್ಧಿ ಎಲ್ಲರೂ ಕೂಡ ಗೊತ್ತಿತ್ತು, ಯಾರು ಕೂಡ ನಂಬಿರ್ಲಿಲ್ಲ. ಕದನ ವಿರಾಮ ಅಂತ ಹೇಳುತ್ತೆ, ಮತ್ತೆ ದಾಳಿ ಮಾಡುವ ಸಾಧ್ಯತೆ ಇದೆ ಅಂತ ಹೇಳಿ ಅದೇ ರೀತಿಯಾಗಿ ದಾಳಿ ಕೂಡ ಆಯಿತು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾಳೆ ಹೈ ವೋಲ್ಟೇಜ್ ಮೀಟಿಂಗ್ ಇದೆ, ಏನೆಲ್ಲ ಚರ್ಚೆ ನಡೀಬಹುದು? ಮುಖ್ಯವಾಗಿ ಇದು ಕದನ ವಿರಾಮನ, ಕಪಟ ವಿರಾಮನ?
ಮಹೇಶ್, ಭಾರತ ಮತ್ತು pakistan ದೇಶಗಳ ನಡುವೆ ಒಂದಷ್ಟು ಯುದ್ಧದ ಒಂದು ಕಾರ್ಮೋಡ ಉಂಟಾಗುತ್ತಿದ್ದು, ಏನು ಯುದ್ಧ ಆಗೇ ಬಿಡ್ತು ಎಂಬ ಒಂದು ಸಂದರ್ಭದಲ್ಲಿ ಅಮೆರಿಕದ ಅಧ್ಯಕ್ಷರಾಗಿರ್ತಕ್ಕಂಥ ಡೊನಾಲ್ಡ್ ಟ್ರಂಪ್ ಅವರು ಮಧ್ಯಸ್ಥಿಕೆ ವಹಿಸಿಕೊಂಡು ಸದ್ಯಕ್ಕೆ ಯುದ್ಧ ಮಾಡುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗೋದು ಬೇಡ, ಎರಡೂ ದೇಶಗಳು ಕೂಡ ಶಾಂತಿಯನ್ನ ಪಾಲಿಸಬೇಕು ಎಂದು ಮಧ್ಯಸ್ಥಿಕೆ ವಹಿಸಿ ಎರಡೂ ದೇಶಗಳ ನಡುವೆ ಕದನ ವಿರಾಮನ ಘೋಷಣೆ ಮಾಡ್ತಿದ್ರು. ಆದ್ರೂ ಕೂಡ pakistan ತನ್ನ ಒಂದು ಪೈಶಾಚಿಕ ಕೃತ್ಯವನ್ನ ಮುಂದುವರೆದಿದೆ. ಕಳೆದ ದಿನ ಸಂಜೆ ಬಳಿಕ ನೂರಕ್ಕೂ ಹೆಚ್ಚಿನ ಒಂದು ಡ್ರೋನ್ ದಾಳಿಗಳನ್ನ ಭಾರತ ದೇಶದ ಮೇಲೆ ಹರಿಬಿಟ್ಟಿದೆ. ಆದ್ರೆ ಭಾರತ ದೇಶ ಕೂಡ ಅದಕ್ಕೆ ಆ ಒಂದು ದಾಳಿಗೆ ಪ್ರತ್ಯುತ್ತರ ದಾಳಿಯನ್ನ ಮಾಡಿ ಏನು pakistan ದಿಂದ ಬರುವಂತ ಡ್ರೋನ್ಗಳನ್ನ ಏನು ತಡೆ ಒಡ್ಡಿ ಅದನ್ನ ಹಿಂಬಾಲಿಸುವಲ್ಲಿ ಯಶಸ್ವಿ ಕೂಡ ಆಗಿದೆ. ಇದು ಒಂದ್ ಕಡೆ ಆದ್ರೆ pakistan ಇದೇನು ಇದೇ ಮೊದಲ ಬಾರಿಗೆ ಏನು ಕದನ ವಿರಾಮ ಉಲ್ಲಂಘನೆ ಮಾಡಿ ದಾಳಿ ಮಾಡ್ತಿರೋದು ಇದೇ ಮೊದಲ ಬಾರಿಗೆ ಏನಲ್ಲ. ಯಾಕಂತಂದ್ರೆ ಹಿಂದೆ ಹಲವು ಬಾರಿ ಕೂಡ pakistan ತನ್ನ ಒಂದು ಅಟ್ಟಹಾಸವನ್ನ ಬರಿ ಮಾಡ್ತಿದೆ. ಆದ್ರೂ ಕೂಡ ನಿನ್ನೆ ಒಂದು ಪ್ರಧಾನಿ ಶರೀಫ್ ಅವರು ಒಂದು ಮಾತನ್ನ ಹೇಳ್ತಾರೆ, pakistan ಪ್ರಧಾನಿಯವರು, ಭಾರತ ಸದ್ಯಕ್ಕೆ ಇದೀಗ ವಿಧಾನ ಕದನ ವಿರಾಮ ಘೋಷಣೆ ಮಾಡಿದೆ, ನಾವು ಭಾರತ ದೇಶವನ್ನ ಎಲ್ಲವೂ ಎಲ್ಲಾ ಹಂತದಲ್ಲೂ ಕೂಡ ನಾವು ಸೋಲಿಸಿದ್ದೇವೆ, ಭಾರತದ ವಾಯುನೆಲೆಯ ಮೇಲೆ ಎಲ್ಲವೂ ಕೂಡ pakistan ಅಟ್ಯಾಕ್ ಮಾಡಿದೆ, ಭಾರತ ದೇಶಕ್ಕೆ ಸಕ್ಕದಾದಂತ ಒಂದು ಪಾಠವನ್ನ ಕಲಿಸಿದ್ದಾರೆ ಅಂತ ಒಂದು ಹಸಿ ಸುಳ್ಳನ್ನ ಹೇಳ್ತಾರೆ. ಆದ್ರೆ ವಾಸ್ತವವಾಗಿ ಭಾರತ ದೇಶ ಕಳೆದ ದಿನ pakistan ದ ಎಂಟು ವಾಯುನೆಲ ನೆಲೆಗಳ ಮೇಲೆ ದಾಳಿ ಮಾಡಿ ಎಂಟು ಆ ಕೇಂದ್ರದ ಮೇಲೆ ಒಂದು ಅಟ್ಯಾಕ್ ಮಾಡಿ ಅಲ್ಲಿನ ಒಂದು ಉಗ್ರರ ಚಟುವಟಿಕೆಗಳೇನಿದೆ ಅದನ್ನ ಸಂಪೂರ್ಣವಾಗಿ ಧ್ವಂಸ ಮಾಡಿತ್ತು. ಇದು ಒಂದು ಕಡೆ ಆದ್ರೆ ಈಗ ಸದ್ಯಕ್ಕೆ ಕದನ ವಿರಾಮ ಉಲ್ಲಂಘನೆ ಮಾಡಿರ್ತಕ್ಕಂಥ pakistan ಕ್ಕೆ ಮುಂದೆ ಅಮೆರಿಕ ಏನ್ ಮಾಡುತ್ತೆ ಅಥವಾ ಭಾರತ ದೇಶ ಏನ್ ಮಾಡುತ್ತೆ? ಈಗಾಗಲೇ ಆ ರಕ್ಷಣಾ ಸಚಿವರು ಮತ್ತೆ ಒಂದಷ್ಟು ರಕ್ಷಣಾ ಕಾರ್ಯದರ್ಶಿ pakistan ದ ಈ ಒಂದು ಕದನ ವಿರಾಮ ಉಲ್ಲಂಘನೆಯನ್ನ ಧಿಕ್ಕಾರ ಮಾಡಿದ್ದಾರೆ, ಮತ್ತೆ ತಿರಸ್ಕರಣ ಒಂದು ಒಂದಷ್ಟು ವಿರೋಧ ವಿರೋಧ ಮಾಡಿದ್ದಾರೆ. ಯಾಕಂತಂದ್ರೆ ಆ ಗಡಿ ಪ್ರದೇಶದಲ್ಲಿ ಒಂದಷ್ಟು ಈಗ ತಾನೇ ಜನ ಹೊರ ಬರ್ತಿದ್ರು. ಯಾಕಂತಂದ್ರೆ ಪಾಕಿಸ್ತಾನದಿಂದ ಅಟ್ಯಾಕ್ ಆಗೋದಿಲ್ಲ ಎಂಬ ಒಂದು ಮಂದಿ ಅಲ್ಲಿನ ಒಂದು ಎಲ್ಲಾ ಸಹಜ ಸ್ಥಿತಿಗೆ ಬರ್ತಾ ಇತ್ತು. ಆದ್ರೂ ಕೂಡ ನಿನ್ನೆ ಸಂಜೆ ಮತ್ತೆ ಯುದ್ಧದ ಕಾರ್ಮೋಡ ಆವರಿಸ್ಕೊಂಡಿರೋದ್ರಿಂದ ಮತ್ತೆ ಏನು ಯುದ್ಧದ ಒಂದು ಕಾರ್ಮೋಡ ಅಲ್ಲಿನ ಸ್ಥಳೀಯ ಜನರಿಗೆ ಮತ್ತು ಗಡಿ ಪ್ರದೇಶದ ಜನರಿಗೆ ಆವರಿಸ್ಕೊಂಡಿದೆ. ಈ ನಿಟ್ಟಿನಲ್ಲಿ ನಾಳೆ ಉಭಯ ದೇಶಗಳ ಸೇನಾ ಮುಖ್ಯಸ್ಥರು ಮತ್ತು ಒಂದಷ್ಟು ಅಧಿಕಾರಿಗಳ ಜೊತೆ ಒಂದಷ್ಟು ಮೀಟಿಂಗ್ ಇದೆ. ಆ ಒಂದು ಮೀಟಿಂಗ್ ಅಲ್ಲಿ ಮುಂದಿನ ಒಂದು ಆಗುಹೋಗುಗಳ ಬಗ್ಗೆ ಮತ್ತು ಮುಂದಿನ ಒಂದು ಹಂತದ ಬೆಳವಣಿಗೆ ಬಗ್ಗೆ ಒಂದಷ್ಟು ಚರ್ಚೆ ಆಗುತ್ತೆ. ಪ್ರಮುಖವಾಗಿ ಭಾರತ ದೇಶ ಏನು ರಾಜತಾಂತ್ರಿಕ ಹೊಡೆತ ನೀಡಿರುವಂತ ಸಿಂಧು ನದಿ ಆಗಿರ್ಬೋದು, ಒಂದಷ್ಟು ವಿಚಾರಗಳ ಬಗ್ಗೆ pakistan ಪ್ರಸ್ತಾಪ ಮಾಡುತ್ತೆ.
ಅಭಿ, ಮುಖ್ಯವಾಗಿ ನಾಳೆಯ ಈ ಮೀಟಿಂಗ್ ಅಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್ ಇದೆ ನಾಳೆ, ಭಾರತ ಏನೆಲ್ಲ ಕಂಡೀಷನ್ಸ್ ಹಾಕುವ ಸಾಧ್ಯತೆ ಇದೆ ಅಂತ ಹೇಳಿ.
ಭಾರತ ದೇಶ ಕೂಡ
ಕಾರಣ ನೋಡಿ, ಈ ಹಿಂದೆ ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲೂ ಕೂಡ ಕದನ ವಿರಾಮ ಆದಂತಹ ಸಂದರ್ಭದಲ್ಲಿ, ಕದನ ವಿರಾಮ ಅಲ್ಲ, ಶರಣಾಗತಿ ಆಯಿತು pakistan. ಆಗ ಶಿಮ್ಲಾ ಒಪ್ಪಂದ ಆಗುತ್ತೆ. ಶಿಮ್ಲಾ ಒಪ್ಪಂದದ ಸಂದರ್ಭದಲ್ಲಿ ಒಂದಿಷ್ಟು ಕಂಡೀಷನ್ಸ್ ಅನ್ನ ಭಾರತ ಆಗಿರುತ್ತೆ, ಅದೇ ರೀತಿಯಾಗಿ ಒಂದಿಷ್ಟು ಕಂಡೀಷನ್ಸ್ಗೆ pakistan ಕೂಡ ಒಪ್ಕೊಂಡಿರುತ್ತೆ. ಅದೇ ರೀತಿಯಾಗಿ ನಾಳೆ ಕೂಡ ಒಂದು ಮೀಟಿಂಗ್ ಇದೆ. ನಾಳೆಯ ಮೀಟಿಂಗ್ ಅಲ್ಲಿ ಏನೆಲ್ಲ ಕಂಡೀಷನ್ಸ್ ಭಾರತ ಹಾಕ್ಬೋದು ನೋಡಿ. ಈ ಬಾರಿ ಭಾರತ ಒಂದಿಷ್ಟು ಸೀರಿಯಸ್ ಆಗಿರುವಂತದ್ದು, ಪಿ ಒ ಕೆ ಬಗ್ಗೆ ಏನಾದರೂ ಕೇಳುತ್ತಾ, ಅಥವಾ ಈಗಾಗಲೇ ಮಸೂದ್ ಅಜರ್ ಅನ್ನ ಏನಾದರೂ ವಾಪಸ್ ಒಪ್ಪಿಸಿ ಅನ್ನುವ ರೀತಿಯಲ್ಲಿ ಏನಾದರೂ ಕಂಡೀಷನ್ಸ್ ಅನ್ನ ಹಾಕುತ್ತಾ, ಈ ರೀತಿಯಾಗಿ ಏನಾದರೂ ಗೊತ್ತಾಗಿದ್ಯಾ?
ಮಹೇಶ್, ಖಂಡಿತ ಒಂದು ಕಡೆ ನಾಳೆ ಪ್ರಮುಖವಾಗಿ ಭಾರತ ಮತ್ತು pakistan ಸೇನಾಧಿಕಾರಿಗಳ ಜೊತೆಗೆ ಒಂದಷ್ಟು ಮೀಟಿಂಗ್ ಇದೆ. ಆ ಒಂದು ಮೀಟಿಂಗ್ ಅಲ್ಲಿ ಪ್ರಮುಖವಾಗಿ ಭಾರತಕ್ಕೆ ಭಾರತ ವಿಚಾರವಾಗಿ ಮತ್ತು ಭಾರತೀಯರನ್ನ ಕೆರಳಿಸುವಂತ ಒಂದು ಘಟನೆಗಳು ಮತ್ತು ಬೆಳವಣಿಗೆಗಳು ಪಾಕಿಸ್ತಾನದಿಂದ ಆಗ್ಬಾರ್ದು ಒಂದು, ಮತ್ತು ಪಹಲ್ಗಾಮ್ ಘಟನೆ ಖಂಡಿಸಿ ಉಗ್ರರನ್ನ ಯಾ ಇನ್ನೂ ಕೆಲವೊಂದಷ್ಟು ಉಗ್ರರನ್ನ ಒಪ್ಪಿಸ್ಬೇಕಾಗಿರೋದು ಪಾಕಿಸ್ತಾನದಿಂದ ಆಗ್ಬೇಕಾಗಿರೋದು ಇನ್ನೊಂದು. ಮತ್ತೆ ಪ್ರಮುಖವಾಗಿ ಮುಂದಿನ ದಿನಗಳಲ್ಲಿ ಪ್ರಮುಖವಾಗಿ pakistan ಮತ್ತೆ ಉಗ್ರ ಪೋಷಣೆ ಆ ಒಂದಷ್ಟು ಉಗ್ರ ಚಟುವಟಿಕೆಗಳಿಗೆ ತೊಡ ತೊಡಗಿಕೊಂಡಿದ್ದೇ ಆದಲ್ಲಿ ಭಾರತ ಈ ಒಂದು ವಿಚಾರದಲ್ಲಿ ಗಂಭೀರವಾಗಿ ತನ್ನ ಒಂದು ನಿಲುವನ್ನ ಆ ಹಿಂದೆ ಪ್ರಬಲವಾಗಿ ಮಂಡಿಸುತ್ತೆ. ಹೀಗಾಗಿ ಇದೇ ವಿಚಾರವನ್ನ ನಾಳಿನ ಒಂದು ಮೀಟಿಂಗ್ ಅಲ್ಲಿ ಮತ್ತು ಆ ಏನು ಪ್ರಮುಖವಾಗಿ ಭಾರತಕ್ಕೆ ಬೇಕಾಗಿರುವಂತಹ ಮೋಸ್ಟ್ ವಾಂಟೆಡ್ ಉಗ್ರರನ್ನ pakistan ಒಪ್ಪಿಸುತ್ತಾ, ಜೊತೆ ಜೊತೆಗೆ ಈ ಒಂದು ವಿಚಾರದಲ್ಲಿ ಕದನ ವಿರಾಮ ಉಲ್ಲಂಘನೆ ವಿಚಾರದಲ್ಲಿ pakistan ತನ್ನ ನಿಲುವೇನು, ಈ ಒಂದು ಪ್ರಶ್ನೆಗಳನ್ನ ಭಾರತ ತನ್ನ ಒಂದು ನಿಲುವನ್ನ ಅಲ್ಲಿ ನಾಳಿನ ಒಂದು ಮೀಟಿಂಗ್ ಅಲ್ಲಿ ಪ್ರತಿಪಾದಿಸುತ್ತೆ.
ಓಕೆ
ಇದಕ್ಕೆ ಪಾಕಿಸ್ತಾನದ ಒಂದು ಕಡೆಯಿಂದ ಯಾವ ರೀತಿ ಉತ್ತರ ಬರುತ್ತೆ ಅನ್ನೋದು ಕೂಡ ಕಾದ್ ನೋಡ್ಬೇಕಾಗ್ತದೆ.
ಓಕೆ
ಯಾಕಂತಂದ್ರೆ ನಿನ್ನೆ ತಾನೇ.
ಧನ್ಯವಾದ ಅಭಿ ತಮ್ಮೆಲ್ಲ ಮಾಹಿತಿಗಾಗಿ. ಭಾರತ ಮತ್ತು pakistan ಬಲಿಷ್ಠ ರಾಷ್ಟ್ರಗಳು, ಎರಡು ದೇಶಗಳ ನಾಯಕತ್ವದ ಬಗ್ಗೆ ಹೆಮ್ಮೆ ಇದೆ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತೆ ಟ್ವೀಟ್ ಮಾಡಿದ್ದಾರೆ. ಕದನ ವಿರಾಮಕ್ಕೆ ಅಮೆರಿಕ ಸಲಹೆ ನೀಡಿತ್ತು. ನಮ್ಮ ಸಲಹೆಯನ್ನ ಎರಡೂ ರಾಷ್ಟ್ರಗಳು ಒಪ್ಪಿವೆ. ಸುಳ್ಳು. pakistan ಮತ್ತೆ ದಾಳಿಯನ್ನ ಮಾಡಿದೆ. ಕದನ ವಿರಾಮದ ನಿರ್ಧಾರಕ್ಕೆ ಟ್ರಂಪ್ ಅಭಿನಂದನೆ ಸಲ್ಲಿಸಿದ್ದಾರೆ. ಯಾವ ಪುರುಷಾರ್ಥಕ್ಕೆ? ಕದನ ವಿರಾಮದಿಂದ ಅಮಾಯಕರ ಪ್ರಾಣ ಉಳಿದಿದೆ. ಮುಂದೆ ವ್ಯಾಪಾರ ಗಣನೀಯವಾಗಿ ಹೆಚ್ಚಳ ಆಗಲಿದೆ. ಯಾರ ವ್ಯಾಪಾರ? ಪಾಕಿಸ್ತಾನದ ವ್ಯಾಪಾರ. ನಮ್ಗೇನ್ ಲಾಭ ಇಲ್ಲ ಇದರಲ್ಲಿ. ಇದರಿಂದ ಎರಡೂ ದೇಶಗಳಿಗೆ ಅನುಕೂಲ ಆಗುತ್ತೆ. ನೂರಕ್ಕೆ ನೂರು ಸುಳ್ಳಿದು.
ಡೊನಾಲ್ಡ್ ಟ್ರಂಪ್ ಕೂಡ ಟ್ವೀಟ್ ಮಾಡಿದ್ದಾರೆ, I am very proud ಅಂತ ಒಂದು ಬರ್ಕೊಂಡಿದ್ದಾರೆ ಇಷ್ಟುದ್ದ. ಬಟ್ ಡೊನಾಲ್ಡ್ ಟ್ರಂಪ್ ಅವರು ಇತ್ತೀಚೆಗೆ ಯಾಕೋ ನಿನ್ನೆ ಒಂದು ಟ್ವೀಟ್ ಅನ್ನ ಮಾಡಿದ್ರು, ಕದನ ವಿರಾಮದ ಬಗ್ಗೆ ಕಾಮನ್ ಸೆನ್ಸ್ ಅನ್ನುವ ಪದವನ್ನ ಯೂಸ್ ಮಾಡಿದ್ರು ನಿನ್ನೆ. ಹಾಗಾದ್ರೆ ಡೊನಾಲ್ಡ್ ಟ್ರಂಪ್ ಅವರು ಅಷ್ಟು ಹೆಮ್ಮೆಯನ್ನ, ಕ್ರೆಡಿಟ್ ಅನ್ನ ಪಡೆದುಕೊಂಡ್ರಲ್ವಾ ನೋಡಿ, ಈಗಲೂ ಕೂಡ ಕ್ರೆಡಿಟ್ ಕ್ರೆಡಿಟ್ ಅನ್ನ ಪಡೆದುಕೋತಾ ಇದ್ದಾರೆ, ಕದನ ವಿರಾಮ ಘೋಷಣೆ ಆಗಿದ್ದು ನನ್ನಿಂದಲೇ ಅಂತ ಹೇಳಿ. ಬಟ್ pakistan ಮಾಡಿದ್ದೇನು ನಿನ್ನೆ? ಕಾಮನ್ ಸೆನ್ಸ್ ನ ಪಾಠವನ್ನ ಮಾಡಿದ್ರು ಡೊನಾಲ್ಡ್ ಟ್ರಂಪ್ ಅವರು. ಪಾಪ ಗೊತ್ತಿರ್ಲಿಲ್ಲ ಡೊನಾಲ್ಡ್ ಟ್ರಂಪ್ ಅವ್ರಿಗೆ ಪಾಕಿಸ್ತಾನಿಗಳಿಗೆ ಕಾಮನ್ ಸೆನ್ಸೂ ಇಲ್ಲ, ಯಾವುದೂ ಇಲ್ಲ ಅಂತ ಹೇಳಿ. ನಿನ್ನೆ ಕದನ ವಿರಾಮ ಆಯಿತು, ಅದಕ್ಕೆ ಯಾರು ರೆಸ್ಪಾನ್ಸಿಬಿಲಿಟಿ? ಎಲ್ಲೋ ಒಂದ್ ಕಡೆ ಕದನ ವಿರಾಮದಿಂದ ವ್ಯಾಪಾರ ಗಣನೀಯವಾಗಿ ಹೆಚ್ಚಳ ಆಗುತ್ತೆ ಅಂತ ಹೇಳಿದ್ದಾರೆ. ಆದ್ರೆ ಈಗಾಗಲೇ ಭಾರತ ಒಂದು ನಿರ್ಧಾರಕ್ಕೆ ಬಂದಿದೆ, ಪಾಕಿಸ್ತಾನದ ಜೊತೆ ಭಾರತ ಯಾವುದೇ ರೀತಿಯ ವ್ಯಾಪಾರ ವಹಿವಾಟನ್ನ ಮಾಡಲ್ಲ. ಹಾಗಾದ್ರೆ ಯಾರಿಗೆ ಹೆಚ್ಚಳ ಆಗುತ್ತೆ ಅಂತ ಹೇಳಿದ್ರೆ ಲಾಭ ಆಗುವಂಥದ್ದು ಅಮೆರಿಕಾಗೆ. ಅಮೆರಿಕದ ವ್ಯಾಪಾರ ವಹಿವಾಟು ಹೆಚ್ಚಾಗುತ್ತೆ. ಅಮೆರಿಕ ಪ್ರತಿ ಬಾರಿಯೂ ಕೂಡ ಇಂತಹದ್ದನ್ನೇ ಮಾಡ್ತಾ ಇರುವಂಥದ್ದು. ಈ ಹಿಂದೆ ಸಾಕಷ್ಟು ಬಾರಿ ಮಧ್ಯಸ್ಥಿಕೆಯನ್ನು ವಹಿಸಿದೆ. ಮಧ್ಯಸ್ಥಿಕೆ ವಹಿಸೋದು, ಕದನ ವಿರಾಮ ಘೋಷಣೆ ಆಗುತ್ತೆ, ಒಂದಿಷ್ಟು ಒಪ್ಪಂದಗಳಾಗುತ್ತೆ. ಬಟ್ ಭಾರತಕ್ಕೆ ಬಂದಿದ್ದ ಲಾಭ ಏನು ಅಂತ ಹೇಳಿದ್ರೆ ಏನೂ ಲಾಭ ಆಗ್ತಾ ಇಲ್ಲ. ಬಟ್ ಎಲ್ಲರೂ ಕೇಳ್ತಾ ಇರುವಂಥದ್ದು, ಈ ಬಾರಿ ಒಂದು ಅವಕಾಶ ಇದೆ, ಪಿ ಒ ಕೆಯನ್ನು ವಾಪಸ್ ಪಡೆದುಕೊಳ್ಳಿಕ್ಕೆ ಒಂದು ಅವಕಾಶ, ಜೊತೆಗೆ ಪಾಕಿಸ್ತಾನಕ್ಕೆ ಒಂದು ದೊಡ್ಡ ಮೆಸೇಜ್ ಅನ್ನ ಅಥವಾ ದೊಡ್ಡ ಹೊಡೆತವನ್ನು ಕೊಡುವ ಅವಕಾಶ ಇದೆ. ಆ ಅವಕಾಶವನ್ನ ಭಾರತ ಎಲ್ಲೋ ಒಂದ್ ಕಡೆ ಮಿಸ್ ಮಾಡ್ಕೋತಾ ಇದೆಯಾ ಅನ್ನುವ ಒಂದು ಪ್ರಶ್ನೆ ಇದೆ. ಇದ್ರ ಜೊತೆಗೆ ಡೊನಾಲ್ಡ್ ಟ್ರಂಪ್ ಅವರ ಟ್ವೀಟ್ಗಳನ್ನ ನೋಡ್ತಾ ಇದ್ದಾರೆ ನೋಡಿ. ಭಾರತ ಮತ್ತು pakistan ಬಲಿಷ್ಠ ರಾಷ್ಟ್ರಗಳು ಯಾವ ಲೆಕ್ಕಾಚಾರದಲ್ಲಿ? ಭಾರತ ಎಲ್ಲಿದೆ, ಪಾಕಿಸ್ತಾನದ ಆರ್ಥಿಕತೆ ಎಲ್ಲಿದೆ, ಭಾರತೀಯ ಭಾರತದ ಸೇನಾ ಸಾಮರ್ಥ್ಯ ಎಷ್ಟಿದೆ? ಆರ್ಮಿ ರ್ಯಾಂಕಿಂಗ್ ಅಲ್ಲಿ ನಾವು ನಾಲ್ಕನೇ ಸ್ಥಾನದಲ್ಲಿದ್ದೀವಿ, ಅವರು ಹನ್ನೆರಡನೇ ಸ್ಥಾನದಲ್ಲಿದ್ದಾರೆ. ನಮ್ಮ ಆರ್ಥಿಕತೆ ವಿಶ್ವದ ಅತಿ ದೊಡ್ಡ ಐದನೇ ಆರ್ಥಿಕತೆ ನಾವು, ಅವರು ದಿವಾಳಿ ರಾಷ್ಟ್ರ. ಬಲಿಷ್ಠ ರಾಷ್ಟ್ರಗಳಂದ್ರೆ ಏನರ್ಥ? ಭಾರತಕ್ಕೆ ಪಾಕಿಸ್ತಾನಕ್ಕೆ, ಅದು ಕೂಡ ಪಾಪರಾಗಿರುವಂತಹ pakistan, ಬಿಕಾರಿ ಆಗಿರುವಂತಹ pakistan, ಭಿಕ್ಷುಕ ಪಾಕಿಸ್ತಾನಕ್ಕೆ ಭಾರತವನ್ನ ಹೋಲಿಕೆ ಮಾಡೋದು ಎಷ್ಟು ಸರಿ? First of all, if in case ಏನಾದ್ರೂ ಯುದ್ಧ ಆಗಿದ್ರೆ ಮೂರೇ ಮೂರು ದಿನಕ್ಕೆ pakistan ಇರಲ್ಲ, pakistan ಮಂಡಿ ಉರ್ಲೇಬೇಕಾಗುತ್ತೆ. ಕಾಶ್ಮೀರ ಸಮಸ್ಯೆ ಬಗೆಹರಿಸಲು ಅಮೆರಿಕ ಮಧ್ಯಸ್ಥಿಕೆಯನ್ನ ವಹಿಸುವ ಸಾಧ್ಯತೆ ಇದೆ. ಎರಡು ದೇಶಗಳ ಜೊತೆ ಕೆಲಸ ಮಾಡುತ್ತೇವೆ ಅಂತ ಟ್ರಂಪ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಾಶ್ಮೀರ ಸಮಸ್ಯೆಗೆ ಪರಿಹಾರ ಇದ್ದೇ ಇರುತ್ತೆ. ಡೊನಾಲ್ಡ್ ಟ್ರಂಪ್ ಅವರ ಟ್ವೀಟ್ ಇದು.
ಹಲವು ವರ್ಷಗಳ ಸಮಸ್ಯೆ ಬಗೆಹರಿಸಲು ಸಿದ್ಧ. ಕಾಶ್ಮೀರ ಸಮಸ್ಯೆ ಬಗೆಹರಿಸಲು ಅಮೆರಿಕ ಮಧ್ಯಸ್ಥಿಕೆಯನ್ನು ವಹಿಸುತ್ತಂತೆ. ಎರಡು ದೇಶಗಳ ಜೊತೆ ಕೆಲಸ ಮಾಡುತ್ತೇವೆ, ಡೊನಾಲ್ಡ್ ಟ್ರಂಪ್ ಅವರ ಹೇಳಿಕೆ ಇದು. ಕಾಶ್ಮೀರ ಸಮಸ್ಯೆಗೆ ಪರಿಹಾರ ಇದ್ದೇ ಇರುತ್ತೆ. ಕಾಶ್ಮೀರ ಸಮಸ್ಯೆಗೆ ಪರಿಹಾರ ಇದೆ. ಯಾವ ರೀತಿಯಾಗಿ ಅಂತ ಹೇಳಿದ್ರೆ ಭಯೋತ್ಪಾದನೆ ನಿರ್ಮೂಲನೆ ಮಾಡಬೇಕಿದೆ, ಅದೇ ಒಂದು ದೊಡ್ಡ ಪರಿಹಾರ. ಈಗ ಕೂತು ಮಾತುಕತೆಯನ್ನ ನಡೆಸಬೇಕು ಅಂತ ಇದೇ ಡೊನಾಲ್ಡ್ ಟ್ರಂಪ್ ಈ ಹಿಂದೆ ಕೂಡ ಹೇಳಿದ್ರು. ಈ ಜಮ್ಮು ಕಾಶ್ಮೀರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎರಡೂ ದೇಶಗಳು ಕೂತು ಮಾತುಕತೆಯನ್ನು ನಡೆಸಿದ್ರೆ ಸಾಲ್ವ್ ಆಗುತ್ತೆ ಅಂತ ಹೇಳಿ. ಈಗ ಏನು ಮತ್ತೆ ಮಧ್ಯಸ್ಥಿಕೆಯನ್ನು ವಹಿಸ್ತಾರಂತೆ, ಕಾದ್ ನೋಡಬೇಕಾಗಿರುವಂಥದ್ದು. ಹನ್ನೆರಡನೇ ತಾರೀಕು ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಒಂದು ಮೀಟಿಂಗ್ ಇದೆ ಉಭಯ ದೇಶಗಳ ನಡುವೆ. ಈ ಕದನ ವಿರಾಮ ಘೋಷಣೆಯಾಗಿದೆ, ಅದನ್ನ ಭಾರತ ಮಾತ್ರ ಇಲ್ಲಿವರೆಗೂ ಒಪ್ಕೊಂಡಿದೆ, ಭಾರತ ಮಾತ್ರ ಸೈಲೆಂಟ್ ಆಗಿದೆ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಕದನ ವಿರಾಮ ರಕ್ಷಣಾ ಇಲಾಖೆಯಿಂದ ಮಹತ್ವದ ಸುದ್ದಿಗೋಷ್ಠಿ ಆರಂಭವಾಗುತ್ತೆ ಹನ್ನೊಂದು ಗಂಟೆಗೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ರಕ್ಷಣಾ ಇಲಾಖೆಯಿಂದ ಮಹತ್ವದ ಸುದ್ದಿಗೋಷ್ಠಿ ಇದೆ. ಕದನ ವಿರಾಮದ ಬಳಿಕವೂ ಕೂಡ pakistan ದಾಳಿ ಮಾಡಿದೆ. ನಿನ್ನೆ ಭಾರತದ ಹಲವೆಡೆ ದಾಳಿ ನಡೆಸಿರುವಂತಹ ಪಾಕಿಸ್ತಾನಕ್ಕೆ ಭಾರತ ಕೂಡ ತಕ್ಕ ಉತ್ತರವನ್ನು ಕೊಟ್ಟಿದೆ. ಈ ಎಲ್ಲದರ ಬಗ್ಗೆ ಮಾಹಿತಿಯನ್ನು ಕೊಡುವ ಸಾಧ್ಯತೆ ಇದೆ. ಬೆಳಗ್ಗೆ ಹನ್ನೊಂದು ಗಂಟೆಗೆ ಪ್ರೆಸ್ ಮೀಟ್ ಇದೆ ರಕ್ಷಣಾ ಇಲಾಖೆಯಿಂದ. ಕದನ ವಿರಾಮ ಘೋಷಣೆ ಆದ ಬಳಿಕ ಏನೆಲ್ಲ ಬೆಳವಣಿಗೆಗಳು ಆಯ್ತು, ಜೊತೆಗೆ ಭಾರತದ ಸ್ಟ್ಯಾಂಡ್ ಏನು ಅನ್ನೋದು ಈ ಪ್ರೆಸ್ ಮೀಟ್ ನಲ್ಲಿ ಹೇಳುವ ಸಾಧ್ಯತೆ ಇದೆ. ನೋಡಿ, ನಿನ್ನೆ ಕದನ ವಿರಾಮ ಘೋಷಣೆ ಆಯಿತು. ಡೊನಾಲ್ಡ್ ಟ್ರಂಪ್ ಅವರು ಟ್ವೀಟ್ ಮಾಡಿಕೊಂಡ್ರು, ಕ್ರೆಡಿಟ್ ಅನ್ನ ಪಡೆದುಕೊಂಡ್ರು, ಎಲ್ಲವನ್ನು ಸಾಲ್ವ್ ಮಾಡದೆ ಅನ್ನುವ ರೀತಿಯಲ್ಲಿ ವರ್ತಿಸ್ತಾ ಇದ್ದಾರೆ ಈಗಲೂ ಕೂಡ. ಅದು ಒಂದು ಕಡೆ ಪಾಪ ಗೊತ್ತಿಲ್ಲ ಡೊನಾಲ್ಡ್ ಟ್ರಂಪ್ ಅವ್ರಿಗೆ ಕಾಮನ್ ಸೆನ್ಸ್ನ ಪಾಠ ಮಾಡಿದಂತ ಡೊನಾಲ್ಡ್ ಟ್ರಂಪ್ ಅವ್ರಿಗೆ ಪಾಕಿಸ್ತಾನದ ರಣಹೇರಿ ಬುದ್ಧಿ ಗೊತ್ತಿಲ್ಲ, ಮತ್ತೊಂದು ಗೊತ್ತಿಲ್ಲ. ಇದರ ನಡುವೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಇವತ್ತು ರಕ್ಷಣಾ ಇಲಾಖೆಯಿಂದ ಮತ್ತೊಂದು ಸುದ್ದಿಗೋಷ್ಠಿ ಇದೆ. ಈ ಸುದ್ದಿಗೋಷ್ಠಿಯಲ್ಲಿ ಏನೆಲ್ಲ ಬ್ರೀಫಿಂಗ್ ಮಾಡ್ತಾರೆ. ಇನ್ನು ಜಮ್ಮು ಕಾಶ್ಮೀರದ ಶೋಪಿಯಾನ್ನಲ್ಲಿ ಎಸ್ I A ಏಕಕಾಲಕ್ಕೆ ಹಲವೆಡೆ ದಾಳಿ ನಡೆಸಿ ತಲಾಶನ್ನು ನಡೆಸಿದ್ದಾರೆ. ಉಗ್ರರು ಉಗ್ರರಿಗೆ ನೆರವು ನೀಡಿದವರಿಗೆ ಶೋಧ ಕಾರ್ಯಾಚರಣೆ ಮುಂದುವರೆದಿದೆ. ಪುಲ್ವಾಮಾ, ಶೋಪಿಯಾನ್, ಕುಲ್ಗಾಮ್, ಅನಂತ್ನಾಗ್, ಶ್ರೀನಗರ್ ಜಿಲ್ಲೆಯಲ್ಲಿ ಎಸ್ I A team ಶೋಧವನ್ನು ನಡೆಸ್ತಾ ಇದೆ. ನೋಡಿ, ಮೆಗಾ ರೈಡ್ ನಡೆಸ್ತಾ ಇರುವಂತದ್ದು, ಮೆಗಾ ರೇಡ್ ಇದೆ ಜಮ್ಮು ಕಾಶ್ಮೀರದಲ್ಲಿ.
ಎಸ್ I A ಟೀಮ್ನಿಂದ ತಲಾಶ್ ಆರಂಭವಾಗಿದೆ. ಮೆಗಾ ರೇಡ್ ಅನ್ನ ಮಾಡಿದ್ದಾರೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಉಗ್ರರು ಜೊತೆಗೆ ಉಗ್ರರಿಗೆ ನೆರವನ್ನ ಕೊಡ್ತಾ ಇರೋರ ಮೇಲೆ ನಿಗಾವನ್ನ ಇಡಬೇಕಾಗಿದೆ. ಮುಖ್ಯವಾಗಿ ಗಡಿ ಆಚೆಗೆ, ಗಡಿ ಹೊರಗಡೆ ಇರುವಂತಹ ಭಯೋತ್ಪಾದಕರು ಎಷ್ಟು ಡೇಂಜರಸ್, ಅಲ್ಲಿರುವಂತಹ ಪಾಕಿಸ್ತಾನ ಸೇನೆ ಎಷ್ಟು ಡೇಂಜರಸ್, ಅಷ್ಟೇ ಡೇಂಜರಸ್ ದೇಶದ ಒಳಗಡೆ ಇರುವಂತಹ ಭಯೋತ್ಪಾದಕರು ಜೊತೆಗೆ ದೇಶದ್ರೋಹಿಗಳು, ಅವರನ್ನ ಮಟ್ಟ ಹಾಕಬೇಕಾಗಿದೆ. ಪಾಕಿಸ್ತಾನ ವಿರುದ್ಧದ ಹೋರಾಟ ವಾರ್ ವಾಟರ್ ವಾರ್ ಮುಂದುವರೆದಿದೆ. ಸಲಾಲ್ ಡ್ಯಾಂನಿಂದ ಭಾರೀ ಪ್ರಮಾಣದ ನೀರು ಕೂಡ ರಿಲೀಸ್ ಆಗಿದೆ. ರಿಯಾಸಿ ನದಿ ಪಾತ್ರದಲ್ಲಿ ಪ್ರವಾಹದ ಭೀತಿ ಆರಂಭವಾಗಿದೆ. ಪಾಕಿಸ್ತಾನಕ್ಕೆ ಹೋಗುವ ನೀರಿನ ಹರಿವು ಕೂಡ ಹೆಚ್ಚಿಸಿ ಶಾಕ್ ಅನ್ನು ಕೊಟ್ಟಿದೆ ಭಾರತ. ಪಾಕ್ ಪ್ರವಾಹದಲ್ಲಿ ಸಿಲುಕುವಂತೆ ಮಾಡಿದೆ ಭಾರತ. ಪಾಕಿಸ್ತಾನದ ವಿರುದ್ಧ ವಾಟರ್ ವಾರ್. ಸಲಾಲ್ ಡ್ಯಾಂನಿಂದ ಭಾರೀ ಪ್ರಮಾಣದ ನೀರು ರಿಲೀಸ್ ಆಗಿದೆ. ಇದರಿಂದ ಏನಾಗುತ್ತೆ ಸಮಸ್ಯೆ ಅಂತ ಹೇಳಿದ್ರೆ, ಪಾಕಿಸ್ತಾನಕ್ಕೆ ಹೋಗುವಂತ ನೀರಿನ ಪ್ರಮಾಣ ಹೆಚ್ಚಳ ಮಾಡಿದ್ರೆ ಪಾಕಿಸ್ತಾನದಲ್ಲಿ ಪ್ರವಾಹದ ಪರಿಸ್ಥಿತಿ ಉಂಟಾಗುತ್ತೆ. ಇದರಿಂದ ಸೇನಾ ವಾಹನಗಳು ಗಡಿಯ ಬಳಿ ಬರ್ಲಿಕ್ಕಾಗಲ್ಲ, ಅಲ್ಲಿರುವಂತಹ ಜನರು ಕೂಡ ತತ್ತರಿಸಿ ಹೋಗ್ತಾರೆ, ಸೇನಾ ಕಾರ್ಯಾಚರಣೆಗೆ ಒಂದಿಷ್ಟು ತೊಡಕಾಗುತ್ತೆ. ಇದೇ ರೀತಿಯ ಕೆಲಸವನ್ನ ಭಾರತ ಪದೇ ಪದೇ ಮಾಡ್ತಾ ಇದೆ, ಮುಂದೆಯೂ ಕೂಡ ಮಾಡುತ್ತೆ. ಭಾರತ ಪಾಕಿಸ್ತಾನದ ನಡುವೆ ಕದನ ವಿರಾಮ ಘೋಷಣೆ ಹಿನ್ನೆಲೆಯಲ್ಲಿ ಸಹಜ ಸ್ಥಿತಿಯತ್ತ ಗಡಿ ರಾಜ್ಯಗಳು ವಾಪಸಾತಿ ಆಗ್ತಾ ಇದೆ. ಪಂಜಾಬ್, ರಾಜಸ್ಥಾನ್ ಹಾಗೂ ಗುಜರಾತ್, ಜಮ್ಮು ಕಾಶ್ಮೀರ ರಾಜ್ಯವೂ ಕೂಡ ಸಹಜ ಸ್ಥಿತಿಯತ್ತ ಬರ್ತಾ ಇದೆ. ಇವತ್ತು ಬೆಳಗ್ಗೆ ಯಾವುದೇ ರೀತಿಯ ಡ್ರೋನ್ ದಾಳಿ ನಡೆದಿಲ್ಲ. ಜಮ್ಮು ಕಾಶ್ಮೀರದಲ್ಲಿ ಎಂದಿನಂತೆ ಜನಜೀವನ ಇದೆ, ಎಂದಿನಂತೆ ಇಲ್ಲ, ಆತಂಕದಲ್ಲಿದ್ದಾರೆ. ಜಮ್ಮು ಕಾಶ್ಮೀರದ ಜನರಿಗೆ ಗೊತ್ತಿದೆ ಪಾಕಿಸ್ತಾನದ ಬುದ್ಧಿ ಎಂತಹದ್ದು ಅಂತ ಹೇಳಿ. ಸದ್ಯಕ್ಕೆ ವ್ಯಾಪಾರ ವಹಿವಾಟ ಆರಂಭವಾಗಿದೆ ಅಷ್ಟೇನೆ, ಆತಂಕ ಇದೆ. ಇದ್ರ ಜೊತೆಗೆ ಪಾಕಿಸ್ತಾನ ಡ್ರೋನ್ ದಾಳಿ ಮಾಡ್ತಾ ಇರೋದು ಡೇ ಟೈಮಲ್ಲಲ್ಲ, ನೈಟ್ ಟೈಮಲ್ಲಿ. ಕತ್ತಲ ಕಿಡಿಗೇಡಿಗಳು ಪಾಕಿಸ್ತಾನಿಗಳು ನೈಟಲ್ಲಿ ಏಕಾಏಕಿಯಾಗಿ ಡ್ರೋನ್ ದಾಳಿಯನ್ನು ನಡೆಸ್ತಾ ಇದ್ದಾರೆ. ಹೀಗಾಗಿ ಬ್ಲಾಕ್ಔಟ್ ಅನ್ನು ಮಾಡಲಾಗುತ್ತೆ ರಾತ್ರಿ ಹೊತ್ತು. ಬಟ್ ಡೇ ಆಗ್ತಿದ್ದಂತೆ ಎಲ್ಲವೂ ಕೂಡ ಸಹಜ ಸ್ಥಿತಿಯತ್ತ ವಾಹನಗಳು ಕೂಡ ಓಡಾಟವನ್ನು ನಡೆಸ್ತಾ ಇದೆ. ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು. ಮತ್ತಷ್ಟು ಸುದ್ದಿ ಸಣ್ಣ ಬ್ರೇಕ್ನ ನಂತರ.
One-stop solution for all electrical services. We undertake all kinds of BESCOM licensing, inspectorate licensing, solar licensing, government electrical projects, A M Cs of transformers, D G sets, lifts, H T yard, M E P projects, solar power projects, residential layout poles and U G electrification works, street light, L T and H T electrical works on a turnkey or individual basis. Discover the app that makes life easier. Our office address: first floor, number twenty-six, beside Metro Station, Sandal Soap Factory, Suburb, Rajajinagar, Bengaluru, Karnataka, five six zero zero five five. Our website, hello power dot in. Mail I D, reaches at the rate of hello power dot in. Office number zero eight zero two three three two two six six nine. Customer care number one eight zero zero five six nine two two seven seven.
ये नया भारत किसी को छेड़ता नहीं, लेकिन अगर किसी ने छेड़ा है तो अब उसको छोड़ेगा भी नहीं।
हर व्यक्ति को चुन चुन कर जवाब भी मिलेगा, जवाब भी लिया जाएगा।
तेरा बाप आया।
देश के ऊपर आंख उठाने वालों को मुंहतोड़ जवाब दूंगा।
आरंभ है प्रचंड बोल।
I say to the whole world, India will identify, track and punish every terrorist and their backers.
विश्व की पुकार है।
Welcome back. Operation Sindoor ಬಳಿಕ ಭಾರತ ಮತ್ತು ಪಾಕಿಸ್ತಾನದ ಗಡಿಯಲ್ಲಿ ಉದ್ವಿಗ್ನ ವಾತಾವರಣ ನಿರ್ಮಾಣವಾಗಿದೆ. ಮತ್ತೊಂದು ಕಡೆ ಭಾರತ ಮತ್ತು ಪಾಕಿಸ್ತಾನದ ದಾಳಿಯಲ್ಲಿ ಗುಂಡಿನ ಚಕಮಕಿಯಲ್ಲಿ ಯೋಧ ಹುತಾತ್ಮರಾಗಿದ್ದಾರೆ. ಆಂಧ್ರ ಪ್ರದೇಶದ ಮುರಳಿ ನಾಯಕ್ ವೀರಮರಣವನ್ನ ಹೊಂದಿದ್ದಾರೆ. ಹೀಗಾಗಿ ಕುಟುಂಬಸ್ಥರಲ್ಲಿ ಆಕ್ರಂದನ ಮುಗಿಲು ಮುಟ್ಟಿದೆ. ಯೋಧ ಮುರಳಿ ನಾಯಕ್ ಅಮರ್ ರಹೇ ಅಂತ ಘೋಷಣೆಯನ್ನ ಕೂಡ ಮೊಳಗಿಸಿದ್ದಾರೆ. ಮುರಳಿ ನಾಯಕ್ಗೆ ಗಣ್ಯರಿಂದ ಅಂತಿಮ ನಮನವನ್ನು ಕೂಡ ಸಲ್ಲಿಸಲಾಗಿದೆ. ಆಂಧ್ರ ಪ್ರದೇಶದ ಸಿಎಂ ಸಚಿವ ನಾರಾ ಲೋಕೇಶ್, ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಅವರ ಪುತ್ರ ನಾರಾ ಲೋಕೇಶ್ ಕೂಡ ನಮನವನ್ನು ಸಲ್ಲಿಸಿದ್ದಾರೆ. ಅದೇ ರೀತಿಯಾಗಿ ಡಿಸಿಎಂ ಪವನ್ ಕಲ್ಯಾಣ್ ಸೇರಿದಂತೆ ಗಣ್ಯರು ಕೂಡ ಅಂತಿಮ ನಮನವನ್ನ ಸಲ್ಲಿಸಿದ್ದಾರೆ.
ಗಡಿಯಲ್ಲಿ ಗುಂಡಿನ ಚಕಮಕಿ ನಡೀತಾ ಇದೆ. ಪಾಕಿಸ್ತಾನಿ ಸೈನಿಕರು ಜೊತೆಗೆ ಭಾರತೀಯ ಸೈನಿಕರ ನಡುವೆ ಗುಂಡಿನ ಚಕಮಕಿ ನಡೀತಾ ಇದೆ. ಇದರಲ್ಲಿ ಸಾಕಷ್ಟು ಸೈನಿಕರು ಹುತಾತ್ಮರಾಗ್ತಾ ಇದ್ದಾರೆ. ಅದೇ ರೀತಿಯಾಗಿ ನೆರೆಯ ಆಂಧ್ರ ಪ್ರದೇಶದ ಮೂಲದ ಮುರಳಿ ನಾಯಕ್ ವೀರಮರಣವನ್ನು ಹೊಂದಿದ್ದಾರೆ. ಕುಟುಂಬಸ್ಥರಲ್ಲಿ ಸಾಮಾನ್ಯವಾಗಿ ಆಕ್ರಂದನ ಮುಗಿಲು ಮುಟ್ಟಿದೆ. ಇದರ ಜೊತೆಗೆ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು, ಮುರಳಿ ನಾಯಕ್ ಅವರ ಪಾರ್ಥಿವ ಶರೀರ ಈಗಾಗಲೇ ಆಂಧ್ರ ಪ್ರದೇಶದ ಸ್ವಗ್ರಾಮಕ್ಕೆ ತಲುಪಿದೆ. ಹೀಗಾಗಿ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಯವರ ಪುತ್ರ ಸಚಿವ ನಾರಾ ಲೋಕೇಶ್ ಅಂತಿಮ ನಮನವನ್ನು ಸಲ್ಲಿಕೆ ಮಾಡಿದ್ದಾರೆ. ಕುಟುಂಬಸ್ಥರಿಗೆ ಸಾಂತ್ವನ ಕೂಡ ಹೇಳಿದ್ದಾರೆ. ಅದೇ ಸಂದರ್ಭದಲ್ಲಿ ಪರಿಹಾರವನ್ನು ಕೂಡ ಘೋಷಣೆ ಮಾಡಿದ್ದಾರೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು. ಮಗನನ್ನು ಕಳೆದುಕೊಂಡಿರುವಂಥ ಪೋಷಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಸರ್ವಸ್ವವನ್ನು ಕೂಡ ಕಳೆದುಕೊಂಡಿರ್ತಾರೆ ಈ ಸಂದರ್ಭದಲ್ಲಿ ಅವರು. ಸೇನೆಗೆ ಮಗನನ್ನು ಕಳಿಸ್ತಾ ಇದ್ದಾರೆ ಅಂತ ಹೇಳಿದ್ರೆ ಅಲ್ಲಿಗೆ ಎಲ್ಲವೂ ಕೂಡ ನಿರ್ಧಾರ ಆಗಿರುತ್ತೆ. ಸೇನೆಗ ದೇಶಕ್ಕಾಗಿ ಮಗ ಹೋಗ್ತಾ ಇದ್ದಾನೆ, ಕ್ಷೇಮವಾಗಿ ವಾಪಸ್ ಬರಲಿ ಅಂತ ಎಲ್ಲರೂ ಪೋಷಕರು ಹಂಗೇರಿ ಅದೇ ರೀತಿಯಾಗಿ ಆಶಿಸ್ತಾರೆ, ಬಯಸ್ತಾರೆ. ಬಟ್ ಮುರಳಿ ನಾಯಕ್ ಹುತಾತ್ಮರಾಗಿದ್ದಾರೆ. ಮತ್ತೊಂದು ಕಡೆ D C M D K D C M Pawan Kalyan ಅವರು ಕೂಡ ಅಂತಿಮ ಅಂತಿಮ ನಮನವನ್ನು ಸಲ್ಲಿಕೆ ಮಾಡಿದ್ದಾರೆ. ಪಾಕ್ ವಿರುದ್ಧದ ಹೋರಾಟದಲ್ಲಿ ಇಬ್ಬರು ಯೋಧರು ಕೂಡ ಹುತಾತ್ಮರಾಗಿದ್ದಾರೆ. ಜಮ್ಮು ಕಾಶ್ಮೀರದ ಗಡಿಯಲ್ಲಿ ಭಾರತೀಯ ಯೋಧರು ವೀರಮರಣವನ್ನು ಅಪ್ಪಿದ್ದಾರೆ. ಜಮ್ಮುವಿನ ಆರ್ ಎಸ್ ಪುರ ಗಡಿಯಲ್ಲಿ ಓರ್ವ ಯೋಧ ಹುತಾತ್ಮರಾಗಿದ್ದರೆ, ಉಧಾಂಪುರದ ಗಡಿಯಲ್ಲಿ ಮತ್ತೋರ್ವ ಯೋಧ ಹುತಾತ್ಮರಾಗಿದ್ದಾರೆ. ಬಿಎಸ್ಎಫ್ ಇನ್ಸ್ಪೆಕ್ಟರ್ ಇಮ್ತಿಯಾಜ್, ಸುರೇಂದ್ರ ಸಿಂಗ್ ಹುತಾತ್ಮ ಯೋಧರು. ಪಾಕಿಸ್ತಾನದ ಕಿತಾಪತಿಯ ಕಾರಣಕ್ಕಾಗಿ ಭಾರತ ಸಾಕಷ್ಟು ಯೋಧರನ್ನ ಕಳೆದುಕೊಳ್ತಾ ಇದೆ. ಒಂದು ಕಡೆ ಕದನ ವಿರಾಮ ಅಂತ ಹೇಳುತ್ತೆ, ಶಾಂತಿ ಮಂತ್ರ ಅಂತ ಹೇಳುತ್ತೆ, ಮತ್ತೊಂದು ಕಡೆ ದಾಳಿ ಮಾಡುತ್ತೆ. ಡ್ರೋನ್ ದಾಳಿಯನ್ನ ಮಾಡ್ತಾ ಇದೆ, ಕ್ಷಿಪಣಿ ದಾಳಿಯನ್ನ ಮಾಡ್ತಾ ಇದೆ. ಮತ್ತೊಂದು ಕಡೆ ಈ ಗುಂಡಿನ ಚಕಮಕಿ ಕೂಡ ನಡೀತಾ ಇರುವಂಥದ್ದು. ಈ ಪೂಂಚ್ ಭಾಗದಲ್ಲಿ, ಉಧಾಂಪುರ್ ಭಾಗದಲ್ಲಿ ಈ ಗುಂಡಿನ ಚಕಮಕಿ ನಡೀತಾ ಇದೆ. ಇದರಲ್ಲಿ ಸಾಕಷ್ಟು ಯೋಧರು, ಭಾರತೀಯ ಯೋಧರು ಹುತಾತ್ಮರಾಗ್ತಾ ಇದ್ದಾರೆ. ಪಹಲ್ಗಾಮ್ ಘಟನೆ ಖಂಡಿಸಿದ ಬಾಲಿವುಡ್ ಸ್ಟಾರ್ ಅಮಿತಾಬ್ ಬಚ್ಚನ್ ಭಾವನಾತ್ಮಕವಾಗಿ ಟ್ವೀಟ್ ಅನ್ನ ಮಾಡಿದ್ದಾರೆ. ಅಮಿತಾಬ್, ಉಗ್ರರು ಪರ ಪ್ರವಾಸಿಗರನ್ನ ಬೆತ್ತಲೆ ಮಾಡಿ ಸಾಯಿಸಿದ್ದಾರೆ, ಪತಿಯನ್ನ ಬಿಟ್ಬಿಡಿ ಅಂದ್ರೂ ಬಿಡದೆ ಕೊಲೆ ಮಾಡಿದ್ದಾರೆ, ನನ್ನನ್ನ ಕೊಲ್ಲು ಅಂದ್ರೆ ಮೋದಿಗೆ ಹೇಳು ಅಂತ ಹೇಳಿದ್ರು.
ಪಾಪಿ ಉಗ್ರರು ಮಹಿಳೆಯರ ಸಿಂಧೂರವನ್ನ ಕಿತ್ತುಕೊಂಡಿದ್ದಾರೆ. ಇದೀಗ ಭಾರತೀಯ ಸೇನೆಯು ಕೂಡ ಉಗ್ರರಿಗೆ ತಕ್ಕ ಪಾಠ ಕಲಿಸಿದೆ. ಮಹಿಳೆಯರ ಸಿಂಧೂರದ ಪ್ರತೀಕಾರ ಈಗ ಮುಕ್ತಾಯವಾಗಿದೆ. ಆಪರೇಷನ್ ಸಿಂಧೂರ್ಗೆ ಜೈ ಅಂತ ಹೇಳಿ ಅಮಿತಾಬ್ ಬಚ್ಚನ್ ಟ್ವೀಟ್ ಅನ್ನ ಮಾಡಿದ್ದಾರೆ. ಬಾಲಿವುಡ್ನ ಬಿಗ್ ಬಿ ಅಮಿತಾಬ್ ಬಚ್ಚನ್ ಟ್ವೀಟ್ ಅನ್ನ ಮಾಡಿರುವಂಥದ್ದು ಎಸ್ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರ್ಬೋದು. ಅಮಿತಾಬ್ ಬಚ್ಚನ್ ಕೂಡ ಟ್ವೀಟ್ ಅನ್ನ ಮಾಡಿದ್ದಾರೆ. ಪಹಲ್ಗಾಮ್ ದಾಳಿಯನ್ನ ಖಂಡಿಸಿ ಜೊತೆಗೆ ಆಪರೇಷನ್ ಸಿಂಧೂರ್ ಅನ್ನ ಕೂಡ ಆಪರೇಷನ್ ಸಿಂಧೂರ್ಗೆ ಬೆಂಬಲವನ್ನ ಸೂಚಿಸಿ ನಿನ್ನೆ ಕೂಡ ಕಿಚ್ಚ ಸುದೀಪ್ ಅವರು ಕೂಡ ಒಂದು ಸುದೀರ್ಘವಾದ ಪತ್ರವನ್ನು ಬರೆದಿದ್ದರು ನರೇಂದ್ರ ಮೋದಿ ಅವರಿಗೆ. ಇಡೀ ಚಿತ್ರರಂಗ ದೇಶದ ಪರವಾಗಿರುತ್ತೆ, ಸೇನೆಗೆ ಬೆಂಬಲವಾಗಿ ಇರುತ್ತೆ ಅಂತ ಹೇಳಿ ನಿನ್ನೆ ಕಿಚ್ಚ ಸುದೀಪ್ ಅವರು ಟ್ವೀಟ್ ಅನ್ನ ಮಾಡಿದರು. ಈಗ ಇದೀಗ ಅಮಿತಾಬ್ ಬಚ್ಚನ್ ಅವರು ಕೂಡ ಟ್ವೀಟ್ ಅನ್ನ ಮಾಡಿಕೊಂಡಿದ್ದಾರೆ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಕದನ ವಿರಾಮ ಘೋಷಣೆಯಾಗಿದೆ. ಈ ಹಿನ್ನೆಲೆಯಲ್ಲಿ ಐಪಿಎಲ್ ಮತ್ತೆ ಆರಂಭ ಆಗುತ್ತಾ ಅನ್ನುವ ಪ್ರಶ್ನೆ ಕೂಡ ಇದೆ. ಭಾರತ ಮತ್ತು ಪಾಕಿಸ್ತಾನದ ನಡುವೆ ಕದನ ವಿರಾಮ ಘೋಷಣೆಯಾಗಿದೆ. ಈ ಹಿನ್ನೆಲೆಯಲ್ಲಿ ಸದ್ಯಕ್ಕೆ ಸ್ಥಗಿತಗೊಂಡಿದ್ದಂತಹ ಐಪಿಎಲ್ ಟೂರ್ನಿ ಮತ್ತೆ ಆರಂಭ ಆಗುತ್ತಾ? ಈ ಕುರಿತಂತೆ ಇವತ್ತು ಬಿಸಿಸಿಐ ಮಹತ್ವದ ಸಭೆಗೆ ಮುಂದಾಗಿದೆ. ಐಪಿಎಲ್ ಆಡಳಿತದ ಜೊತೆ ಬಿಸಿಸಿಐ ಮಹತ್ವದ ಮಾತುಕತೆ ಇದೆ. ಉಳಿದ ಹದಿನಾರು ಪಂದ್ಯಗಳ ಮರು ಆಯೋಜನೆ ಬಗ್ಗೆ ಚಿಂತನೆ ನಡೆಸುವ ಸಾಧ್ಯತೆ ಇರುವಂತದ್ದು ಚಿಂತನೆ ನಡೆಸ್ತಾ ಇದ್ದಾರೆ. ಸಭೆಯ ಬಳಿಕ ಪರಿಷ್ಕೃತ ವೇಳಾಪಟ್ಟಿ ಬಿಡುಗಡೆಯಾಗುವ ಸಾಧ್ಯತೆ ಇದೆ. ಉಳಿದ ಪಂದ್ಯಗಳು ದಕ್ಷಿಣ ಭಾರತದಲ್ಲಿ ಆಯೋಜನೆ ಮಾಡುವ ಸಾಧ್ಯತೆಗಳು ದಟ್ಟವಾಗಿ ಕಾಣಿಸ್ತಾ ಇದೆ. ಕರ್ನಾಟಕ, ತಮಿಳುನಾಡು, ಹೈದರಾಬಾದ್ನಲ್ಲಿ ಪಂದ್ಯಗಳ ಆಯೋಜನೆ ಬಗ್ಗೆ ಮಾತುಕತೆ ನಡೀತಾ ಇದೆ. ಒಂದು ಕಡೆ ಗಡಿಯಲ್ಲಿ ಉದ್ವಿಗ್ನ ಪರಿಸ್ಥಿತಿ, ಜೊತೆಗೆ ಪಾಕಿಸ್ತಾನದ ಕುಚೇಷ್ಟೆ, ಕುತಂತ್ರ ಎಲ್ಲವೂ ಕೂಡ ನಡೀತಾ ಇದೆ. ಹೀಗಾಗಿ ಮುನ್ನೆಚ್ಚರಿಕಾ ಕ್ರಮವಾಗಿ ಐಪಿಎಲ್ ಟೂರ್ನಿಯನ್ನು ಸ್ಥಗಿತಗೊಳಿಸಲಾಗಿದೆ ಒಂದು ವಾರದ ಮಟ್ಟಿಗೆ. ನಿನ್ನೆ ಅಷ್ಟೇ ಕದನ ವಿರಾಮ ಘೋಷಣೆ ಆಯಿತು. ಹೀಗಾಗಿ ಬಿಸಿಸಿಐ ಒಂದು ಮೀಟಿಂಗ್ಗೆ ಮುಂದಾಗಿದೆ ಮತ್ತೆ ಟೂರ್ನಿ ಆರಂಭಿಸುವ ಕುರಿತಂತೆ. ಉಳಿದ ಹದಿನಾರು ಪಂದ್ಯಗಳು ಮರು ಆಯೋಜನೆಗೆ ಸಂಬಂಧಪಟ್ಟಂತೆ ಒಂದು ಮಾತುಕತೆ ನೋಡಿ ಕೂಡ ನಡೆಯುತ್ತೆ. ಇದರ ಜೊತೆಗೆ ಬಿಜೆಪಿಯಿಂದ ಇವತ್ತು ವಾಕ್ತಾನ್ ಹಮ್ಮಿಕೊಳ್ಳಲಾಗಿದೆ. ವಾಕ್ತಾನ್ಗೆ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಅವರು ಚಾಲನೆಯನ್ನು ಕೊಟ್ಟರು. ಬೆಂಗಳೂರಿನ ವಿದ್ಯಾರಣ್ಯಪುರ ಬಿಜೆಪಿ ವಾಕ್ತಾನ್ ಹಮ್ಮಿಕೊಂಡಿದೆ. ರಾಷ್ಟ್ರ ರಕ್ಷಣೆಗಾಗಿ ನಾವೆಲ್ಲರೂ ಎಂಬ ಘೋಷ ವಾಕ್ಯದಡಿ ರ್ಯಾಲಿ, ತ್ರಿವರ್ಣ ಧ್ವಜವನ್ನ ಹಿಡಿದು ಕೇಸರಿ ಪಡೆ ಬೃಹತ್ ರ್ಯಾಲಿಯನ್ನು ನಡೆಸ್ತಾ ಇದೆ. ಭಾರತೀಯ ಸೇನೆ ಬೆಂಬಲಿಸಿ ಬಿಜೆಪಿ ವಾಕ್ತಾನ ಹಮ್ಮಿಕೊಂಡಿದೆ. ಇವತ್ತು ಶೋಭಾ ಕರಂದ್ಲಾಜೆ ಅವರು ಈಗಾಗಲೇ ಚಾಲನೆ ಕೊಟ್ಟರು. ವಿದ್ಯಾರಣ್ಯಪುರಂನಲ್ಲಿ ಚಾಲನೆ ಸಿಕ್ಕಿದೆ. ರಾಷ್ಟ್ರ ರಕ್ಷಣೆಗಾಗಿ ನಾವೆಲ್ಲರೂ ಅನ್ನುವ ಘೋಷವಾಕ್ಯದಡಿ ಈ ರ್ಯಾಲಿ ಆರಂಭವಾಗಿದೆ.
ದೇಶದ ಭದ್ರತೆ, ಸೈನಿಕರ ಒಳಿತಿಗಾಗಿ ವಿಶೇಷ ಪೂಜೆ ಪುನಸ್ಕಾರ ಮುಂದುವರೆದಿದೆ. ಮಲೆನಾಡಿನ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ವಿಶೇಷ ಪೂಜೆ, ಸೈನಿಕರಿಗೆ ಒಳ್ಳೆಯದಾಗಲಿ ಅಂತ ಪಾರಾಯಣ ಕೂಡ ಮಾಡಲಾಗಿದೆ. ದೇಶದ ಭದ್ರತೆ, ಸೈನಿಕರ ಒಳಿತಿಗಾಗಿ ವಿಶೇಷ ಪೂಜೆ ರಾಜ್ಯದಾದ್ಯಂತ ಮುಂದುವರೆದಿದೆ. ಎಸ್, ಗಮನಿಸ್ತಾ ಇರ್ಬೋದು, ಶಿವಮೊಗ್ಗದ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ವಿಶೇಷ ಪಾರಾಯಣವನ್ನು ಮಾಡಲಾಗಿದೆ.
ನಡ್ತಾ ಇದೆ. ಆ ಕಾರಣ ಭಗವಂತನ ಸಂರಕ್ಷಿಸ್ತಾನೆ. ಬರತಕ್ಕಂಥ ಎಲ್ಲ ಪುಣ್ಯವನ್ನು ಕೂಡ ಆ ಸೈನಿಕರಿಗೆ, ನಮ್ಮ ಹೆಮ್ಮೆಯ ಯೋಧರು ಅವು. ಯಾಕಂದ್ರೆ ಭಾಗವತದಲ್ಲಿ ಒಂದು ಮಾತು ಕೇಳ್ತೇವೆ ಅಲ್ವಾ? ಆಮೇಲೆ ಶೃಂಗಿ ಬರ್ತಾರೆ. ಶೃಂಗಿ ಶಾಪವನ್ನು ಕೊಟ್ಟ ಮೇಲೆ ಆಗ ಶಮೀಕ ಋಷಿಗಳಿಗೆ ಎಚ್ಚರವಾಗುತ್ತೆ. ಅಂದ್ರೆ ಎಚ್ಚರವಾಗತ್ತೆ ಅಂದ್ರೆ ಏನು? ಅವರು ಸಮಾಧಿ ಅವಸ್ಥೆಯಲ್ಲಿ ಇರ್ತಾರೆ. ಆ ಸಮಾಧಿ ಅವಸ್ಥೆ.
ಇದಾಗಿತ್ತು ಈವರೆಗಿನ ಸುದ್ದಿ. ನೋಡ್ತಾ ಇರಿ Ashwaveega News, ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.